ಮಂಜುನಾಥ್ ಹೊರಗೇರಿ ಹಾಗೂ ಸಿದ್ದರಾಜ್ ಪೂಜಾರಿ ಅವರಿಗೆ ಗೌರವ ಸಮರ್ಪಣೆ. ಎಲ್ಲ ಜೋರಾದ ಚಪ್ಪಾಳೆ. ಗೌರವ ಸಮರ್ಪಣೆ. ಅದೇ ರೀತಿಯಾಗಿ ಧಾರವಾಡ ಜಿಲ್ಲಾ ಮೋಚಿಗಾರ ಸೇವಾ ಸಂಘದ ಅಧ್ಯಕ್ಷರಾಗಿದ್ದ ಸಿದ್ದಪ್ಪ ಕಮಾರ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕಾಗಿ. ಜಿಲ್ಲಾ ಅಧ್ಯಕ್ಷರು, ಅಖಿಲ ಕರ್ನಾಟಕ ವೀರಶೈವ ಲಿಂಗಾಯತ ಮಹಾಸಭಾದ ಹಿರಿಯರು ಆಗಿರುವಂತಹ ಶ್ರೀ ಬಿ.ಸಿ. ಲಾಕರ್ ಸರ್, ಶ್ರೀ ಸಿದ್ದರಾಮ್ ಅಂತರ್ಕರ್ ಸರ್, ಅಧ್ಯಕ್ಷರು, ಮೋಚಿಗಾರ ಸಮಾಜ ಸೇವಾ ಸಂಘ ಮುಂಬೈ, ಇವರಿಗೆ ಡಾಕ್ಟರ್ ಶಿವ ಗೌರವ ಸಮರ್ಪಣೆಯನ್ನ ಶ್ರೀ ಅಭಿಷೇಕ್ ಇನಾಮದಾರ್ ಹಾಗೂ ಶ್ರೀ ಅಭಿಷೇಕ್ ಹೊನಕೇರಿ ಅವರು ಮಾಡಿಕೊಡ್ಬೇಕು. ಶ್ರೀ ಅಭಿಷೇಕ್ ಇನಾಮದಾರ್, ಅಭಿಷೇಕ್ ಹೊನಕೇರಿ ಇವರಿಗೆ ಗೌರವ ಸಮರ್ಪಣೆಯನ್ನ ಶ್ರೀ ಸಿದ್ದಪ್ಪ ಕಟ್ಟಿಮನಿ ಹಾಗೂ ಶ್ರೀ ವಿನೋದ್ ಹೊನಕೇರಿ ಅವರು ಗೌರವ ಸಮರ್ಪಣೆ ಮಾಡಬೇಕು.
ಬಸನಗೌಡ ಪಾಟೀಲ್ ಅವರಿಗೆ ನಾನು ಸ್ವಾಗತವನ್ನು. ಬಂಧುಗಳೇ, ನಮಗೇನು ನ್ಯಾಯ ಸಿಕ್ಕಿಲ್ಲ, ಅದಕ್ಕೆ ನಾವು ಅಂತ ಹೇಳಿ ಅವ್ರಿಗೆ ಕೇಳಿವಿ. ಯಾಕಂದ್ರೆ ಮುಂದೆ ನಮ್ಮ ಮಕ್ಕಳ ಭವಿಷ್ಯ ಐತಿ. ಅದಕ್ಕಾಗಿ ಬಂಧುಗಳೇ, ಇವತ್ತು ನಾನು ಸನ್ಮಾನ್ಯ ಶ್ರೀ ಬಸನಗೌಡ ಸರ್ಕಾರ ನಮಗೂ
ಸಮಕಲ್ಪನೆ ಹೊಂದಿರತಕ್ಕಂಥ ಆತ್ಮೀಯ ಮಾರ್ಗದರ್ಶಕರಾಗಿರ್ತಕ್ಕಂಥ ಶ್ರೀ ಬಸವನಗೌಡ ಆರ್ ಪಾಟೀಲ್ ಯತ್ನಾಳ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಈ ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಯಿಂದ ಸ್ವಾಗತವನ್ನು ಬಯಸ್ತಾರೆ. ಅವರಿಗೆ ಸೈದಪ್ಪ ಅವರಲ್ಲಿ.
ಇದರ ಪ್ರಥಮ ವಾರ್ಷಿಕೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭದ ಪಾವನ ಸಾನ್ನಿಧ್ಯವನ್ನು ವಹಿಸಿದಂಥ ಪರಮ ಪೂಜ್ಯ ಶ್ರೀ ಸಮಾರಂಭದ ಅಧ್ಯಕ್ಷರಾದಂಥ
ಮಾರ್ಗದರ್ಶಕರಾಗಿರ್ತಕ್ಕಂಥ ಶ್ರೀ ಬಸವನಗೌಡ ಆರ್ ಪಾಟೀಲ್ ಯತ್ನಾಳ್ ಅವರಿಗೆ ತಮ್ಮೆಲ್ಲರ ಪರವಾಗಿ.
ಶ್ರೀ ಗುರು ರವಿದಾಸ್ ಪರಿಷತ್ ಲೋಹರ ಮಚಗಾರ ಸಮಗಾರ ಸಹೋದರ ಬಾಂಧವರಿಗೂ ಈ ಚಿಂತನ ಮಂಥನ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದಂತಹ ನಮ್ಮ ನಾಗನಾಳ ವಿಧಾನಸಭಾ ಕ್ಷೇತ್ರದ ಶಾಸಕರು, ನಮ್ಮ ಆತ್ಮೀಯರಾದಂತಹ ಶ್ರೀ ಶ್ರೀ ಲಿಂಗೈಕ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ನನ್ನ ಜಗದ್ಗುರು ನಮನವನ್ನು ಅರ್ಪಿಸಿ, ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತಹ ಪರಮ ಪೂಜ್ಯ.
ನಮ್ಮ ಈ ಬಿಜಾಪುರ ಮೋಚಿಗಾರ ಸಮಾಜದ ವತಿಯಿಂದ ಈ ಕಾರ್ಯಕ್ರಮವನ್ನು ನಾವು ಏರ್ಪಡಿಸಿದ್ದು, ಇದು ಹಿಸ್ಟಾರಿಕಲ್ ಪ್ರೋಗ್ರಾಮ್ ಅಂತ ಹೇಳ್ಬೋದು, ಇದರಲ್ಲೇನು ತಪ್ಪಿಲ್ಲ. ಈ ಕಾರ್ಯಕ್ರಮ ಮಾಡಬೇಕಾದ್ರೆ ನಾವು ಬಹಳ ಶ್ರಮ ವಹಿಸಿ ಮಾಡ್ತಕ್ಕಂಥ ನಮ್ಮ ಅಧ್ಯಕ್ಷರಾದ ಕಿರಣಿಗಿ ಹಾಗೂ ಸುನೀಲ್ ಜೈನಾಪುರ ಅವರು ನೇತೃತ್ವದಲ್ಲಿ ಈ ಕಾರ್ಯವನ್ನು ನೆರವೇರಿಸಲ್ಪಟ್ಟಿದೆ. ಈ ಕಾರ್ಯ ಮಾಡ್ಬೇಕಾದ್ರೆ ಸುಮಾರು ನಾವು ಒಂದು 6 ತಿಂಗಳಿಂದನೂ ಇದನ್ನು ತಯಾರಿಯಲ್ಲಿ ಮಾಡ್ತಾನೆ ಬಂದಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಬಸನಗೌಡರಾಗಲಿ, ಕಟಕದುಂಡವರಾಗಲಿ, ಅವರು ಕೂಡ ಈ ಕಾರ್ಯದಲ್ಲಿ ಭಾಗವಹಿಸಿ ನಮಗೆ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಈ ಸಮಾಜದ ಬಗ್ಗೆ ನಾನು ನಿಮ್ಮ ಬೆನ್ನೆಲುಬಾಗಿ ನಿಲ್ಲುತ್ತೇನೆ, ನಿಮ್ಮ ಇದಕ್ಕೆ ಏನಪ್ಪ ಅಂದರೆ ನಮ್ಮ ಏನಂತೀವಿ ಅದಕ್ಕೆ ಸಪೋರ್ಟಿಗೆ ನಿಲ್ತೀವಿ, ನಮ್ಮ ಕಾರ್ಯವನ್ನೆಲ್ಲ ನೆರವೇರಿಸಿಕೊಡ್ತೀವಿ ಅಂತ ಹೇಳಿ ಕಟಕದುಂಡವರಿಗೆ ಅವರು ಹೇಳಿದ್ದಾರೆ, ಅವರು ಮಾಡಿಕೊಡ್ತಾರೆ. ಮತ್ತು ನಾವು ಇದನ್ನು ಈ ಯೂನಿಟನ್ನು ನಾವು ಇದೇ ಥರ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ಮತ್ತು ಇದು ನಮ್ಮದು ಭಾಳ ಚಿಕ್ಕ ಸಮಾಜ, ಎಲ್ಲ ಸಮಾಜಗಳಲ್ಲಿ ಭಾಳ ಚಿಕ್ಕದಾದ ಸಮಾಜ. ಈಗ ನಾವೆಲ್ಲ ಅದನ್ನೊಂದು ಹಂತಕ್ಕೆ ತರಲಿಕ್ಕೆ, ಹಂತ ರೂಪಕ್ಕೆ ತರಲಿಕ್ಕೆ ಪ್ರಯತ್ನ ಮಾಡ್ಲಿಕ್ಕತ್ತೀವಿ, ಮಾಡ್ತೀವಿ, ಇದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ. ಇದರ ಲಾಭವನ್ನು ನಾವು ಪಡಿತೀವಿ. ಆದ್ರೆ ಇದರ ಸಪೋರ್ಟು ನಿಮ್ಮೆಲ್ಲರದು ಕೂಡ ನಮಗೆ ಬೇಕಾಗ್ತದೆ ಅಂಥೇಳಿ ನಾನು ಒಂದೆರಡು ಮಾತು ಮುಗಿಸ್ತೀನಿ.
ಸರ್, ಈಗ ಇದೇ ಪ್ರಥಮ ವರ್ಷ ಅಂತೇಳಿ
ಹೌದೌದು, ಇದೇ ಪ್ರಥಮ ವರ್ಷ ಅಂತ.
ಇಷ್ಟು ವರ್ಷ ಯಾಕೆ ನಿಮ್ಗೆ ಈ ತಲೆಗೆ ಬರಲಿಲ್ಲ?
75 ವರ್ಷದಿಂದ ಈ ನಮ್ಮ ಸಮಾಜ ಭಾಳ ತುಳಿತಕ್ಕೆ ಒಳಗಾಗಿತ್ತು. ಈ ಸಮಾಜದಲ್ಲಿ ನಮ್ಮಲ್ಲಿ ಒಗ್ಗಟ್ಟು ಅನ್ನೋದೇ ಇರಲಿಲ್ಲ, ಬಹಳ ಚಿಕ್ಕ ಸಮಾಜ. ಇವಾಗ ಅದನ್ನೆಲ್ಲರೂ ನಾವು ಒಂದುಗೂಡಿಸಿ ಒಂದು ಹಂತಕ್ಕೆ ತಗೊಂಡು ಬಂದಿದ್ದೀವಿ, ಮುಂದೆ ಕೂಡ ತಗೊಂಡು ಹೋಗ್ತೀವಿ. ಇದನ್ನು ಇದೇ ಥರ ಮುಂದೆ ಎಲ್ಲರದು ಕೂಡ ಸಪೋರ್ಟ್ ನಮಗೆ ಬೇಕಾಗ್ತದೆ ಅಂತ ಹೇಳಿ ನಾನು ಆಶಿಸ್ತೀನಿ. ಮತ್ತು ಇದನ್ನು ಗೌರ್ಮೆಂಟ್ನವರಿಗೆ ನಾವು ಇದನ್ನು ನಮ್ಮೆಲ್ಲರ ಸಮಾಜದ ಪರವಾಗಿ ನಾನು ಅವರಿಗೆ ಒಂದು ವಿನಂತಿ ಮಾಡ್ಕೋತೀವಿ. ನೀವು ನಮಗೆ ಯಾವುದೇ ಕಾರಣದಿಂದ ನಮ್ಮ ಇದರಲ್ಲಿ ಏನು ಸಪೋರ್ಟ್ ಮಾಡಬೇಕು, ನಮಗೆ ಬರ್ತಕ್ಕಂಥ ಹಕ್ಕುಗಳನ್ನು ಕೊಡಬೇಕು ಅಂಥೇಳಿ ನಾನು ಇಂಪ್ಲಿಮೆಂಟ್ ಮಾಡ್ಬೇಕಂಥೇಳಿ ನಾನು ಕೇಳ್ಕೊತೀನಿ.
ನಿಮ್ಮ ಹೆಸರು?
ನನ್ನ ಹೆಸರು Sadashiva Doddamani, retired Canara Bank manager. ಈ ಕಮಿಟಿಯ ನಾನು ಹಿರಿಯ ಸದಸ್ಯ, ಲೀಗಲ್ ಅಡ್ವೈಸರ್ ಕೂಡ.
Okay sir, thank you.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ 20 2007ನೇ ತಿಂಗಳು 2025. ಇವತ್ತು ನಮ್ಮ ಬಿಜಾಪುರ ಜಿಲ್ಲಾ ಮೋಚಿಗಾರ ಕ್ಷೇಮಾಭಿವೃದ್ಧಿ ಸಂಘ ವತಿಯಿಂದ ನಾವು ಬಿಜಾಪುರ ಜಿಲ್ಲೆಯಿಂದ ಎಷ್ಟು ತಾಲೂಕು ಬರ್ತಾ ಇದೆ, ಆ 8 ತಾಲೂಕಿಗೆ ಹೇಳಿ ಪ್ರತಿಭಾ ಪುರಸ್ಕಾರದಿಂದ 10th ಮತ್ತು PUC ಈ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳಿಗೆ ನಾವು ಪುರಸ್ಕಾರ ಕೊಟ್ಟು ವಾರ್ಷಿಕೋತ್ಸವ ಅದ್ರ ಜೊತೇಲಿರುತ್ತೆ. ಅದು ನಮ್ಮ ಸಮಾಜ ಬಾಂಧವರು ಎಲ್ಲರೂ ಬಂದು ಎಲ್ಲ ಪಾಲ್ಗೊಳಿಸಿ ಎಲ್ಲ ಚೆನ್ನಾಗಿ ಕಾರ್ಯಕ್ರಮ ಮಾಡಿ ಎಲ್ಲ ಯಶಸ್ವಿಗೊಳಿಸಿದ್ದಾರೆ. ಅದರ ಜೊತೆಲಿ ನಮ್ಮ ಗೆಸ್ಟ್ಗಳು ಬಂದಿದ್ದರು. ವಿಠಲ್ ಕಟಕಧೋಂಡ್ ಸಾಹೇಬರು ಬಂದಿದ್ದಾರೆ, ಅವರು ಬಸವಣ್ಣ ಪಾಟೀಲ್ ಯತ್ನಾಳ್ ಶಾಸಕರು ಬಂದಿದ್ದಾರೆ, ಜೊತೆಲಿ ಅನೇಕ ಗಣ್ಯ ವ್ಯಕ್ತಿಗಳು ಬಂದಿದ್ದಾರೆ. ಇದಕ್ಕೆ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಕೆ ನಮಗೆ ಶೀಘ್ರ ಫಲ ಎಲ್ಲರಿಗೂ ಕೊಡಬೇಕು. ಕ್ರೆಡಿಟ್ ಗೋಸ್ ಟು ಕ್ರೆಡಿಟ್ ಅಂದರೆ ನಮ್ಮ ಸಮಾಜ ಬಂದವರು ತಾಲೂಕು ಗ್ರಾಮದಿಂದ ಬಂದವರಿಗೆಲ್ಲ ಇಲ್ಲ, ಹಾಗೂ ಕೂಡ ನಮ್ಮ ಸಿಟಿ ಗ್ರಾಮದಲ್ಲಿ ಬಂದವರಿಗೆ ಎಲ್ಲರ ಗೋಸ್ಟ್ ಎಲ್ಲರಿಗೆ ಕ್ರೆಡಿಟ್ ಅವರಿಗೆ ಕೊಡ್ತೇವೆ. ಇದು ನಮ್ದು ಎಲ್ಲರೂ ಕೂಡಿದ್ರೆ ತಾನೇ ಎಲ್ಲ ಕೆಲಸ ಆಗುತ್ತೆ, ಒಬ್ಬಂದೇ ಯಾವುದೂ ಕೆಲಸ ಆಗಲ್ಲ. ನಾವೆಲ್ಲರೂ ಕೂಡಿ ಮಾಡಿದ್ರೆ ಒಂದು ಸಕ್ಸಸ್ಫುಲ್ ಒಂದು ಕಾರ್ಯಕ್ರಮ ಮತ್ತು ಅದೇ ಕಾರ್ಯಕ್ರಮ ಇಲ್ಲಿ ಎಲ್ಲರಿಗೂ ಮಾಡಿಸಿದ್ದಾರೆ. ಇದು ಅಂತ ನಮ್ಮ ಮಾತನ್ನು ಮುಗಿಸ್ತೇನೆ.
ಎಷ್ಟು ಜನ ವಿದ್ಯಾರ್ಥಿಗಳಿಗೆ ಪ್ರತಿಭಾ?
ಇವಾಗ 10th ಎಲ್ಲ ಇವಾಗ ಏನಾಗೈತೆ ಸರ್, ಈಗ ನಾವು ಮಾಡ್ತಾ ಬಿಜಾಪುರ ಜಿಲ್ಲಾ ಕ್ಷೇಮಾಭಿವೃದ್ಧಿ ಸಂಘ ವತಿಯಿಂದ ಬಿಜಾಪುರ ಜಿಲ್ಲೆಯಲ್ಲಿ 8 ತಾಲೂಕು ಬರ್ತಾಯಿದೆ. ಸೊ ಅದನ್ನು 8 ತಾಲೂಕು ಮಾಡ್ತಾಯಿದ್ದು ವಿಚಾರ ಮಾಡಿದ್ದೆವು. ಸೊ ಅದರಿಂದ ಬೇರೆ ಗ್ರೂಪ್ನವ್ರು ಬೇರೆ ಜಿಲ್ಲೆಯಿಂದ ಕೂಡ ಫೋನ್ ಕರೆ ಬರ್ತಾಯಿತ್ತು, ಸರ್ ನಮ್ಮದು ವಿದ್ಯಾರ್ಥಿ ವಿದ್ಯಾರ್ಥಿ ಕೂಡ ಅಬೌವ್ 80% ಮೇಲಿದೆ, ಅವ್ರಿಗೆ ಕೂಡ ನಾವು ಹೆಸರು ಕೊಡ್ತೇವೆ ಅಂತ ಈಗ ಕೊಡ್ತಾ ಬರ್ತೀವಿ ಕೊಡ್ತೀವಿ ಅಂತಂದು. ಹಾಗಾಗಿ ಎಷ್ಟು ಟೋಟಲ್ ಅಂದರೆ 48 ಮೆಂಬರ್ಸ್ ಆಗಿದ್ದಾರೆ, 10th ಮತ್ತು PUC ಸೇರಿ ಇಷ್ಟಾಗಿದೆ.
ನಿಮ್ಮ ಹೆಸರು ಹೇಳಿ.
ಪ್ರಶಾಂತ್ ಕಿರಣಿ, ಬಿಜಾಪುರ ಜಿಲ್ಲಾ ಮೋಚಿಗಾರ ಕ್ಷೇಮ ಸಂಘದ ಅಧ್ಯಕ್ಷರು.
ಇನ್ನೊಬ್ರು ಯಾರು ಮಾತಾಡ್ತಾರೆ?
ವಿಜಯಪುರ ಜಿಲ್ಲಾ ಮೋಚಿಗಾರ ಕ್ಷೇಮಾಭಿವೃದ್ಧಿ ಸಂಘದ ಈ ಕಾರ್ಯಕ್ರಮ ನಮಗೆ ನಾವು ಇಂಡಿಯಿಂದ ಬಂದಿದ್ದು. ನಾ ಇಂಡಿ ಏನದ ಮೋಚಿಗಾರ ಸಂಘದ ಅಧ್ಯಕ್ಷ ಇದ್ದೇನೆ. ಇಲ್ಲಿ ಇವರು ಬಿಜಾಪುರ ಕ್ಷೇಮಾಭಿವೃದ್ಧಿ ಮೋಚಿಗಾರ ಸಂಘದ ಕ್ಷೇಮಾಭಿವೃದ್ಧಿಯವ್ರದ್ದು ಏನು ಕಾರ್ಯಕ್ರಮ ಮಾಡಕತ್ತಾರಲ್ಲ, ಇದೊಂದು ಒಳ್ಳೆಯ ಕಾರ್ಯಕ್ರಮ ಅಂತೇಳಿ ನಾವೆಲ್ಲ ಹೆಚ್ಚು ಕಡಿಮೆ ಬಿಜಾಪುರ ಜಿಲ್ಲೆಯಿಂದ ಇನ್ನಿತರ ಜಿಲ್ಲೆಗಳಿಂದ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲೆಲ್ಲೆಲ್ಲ ಅದಾರ ಎಲ್ಲ ಜನ ಏನದ ಇವತ್ತಿನ ದಿವಸ ತಾರೀಕು 20/7/2025ರಂದು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು. ಅದಕ್ಕಾಗಿ ಏನಪ್ಪ ಅಂತಂದ್ರೆ ಎಲ್ಲ ಜನ ಸೇರ್ಯಾರ. ಇವತ್ತು ಒಂದು ಒಳ್ಳೆ ವ್ಯವಸ್ಥಿತವಾಗಿ ಕಾರ್ಯಕ್ರಮ ಮಾಡ್ಯಾರ ಇವರು. ಇಲ್ಲಿ ಬಿಜಾಪುರ ಜಿಲ್ಲಾ ಕ್ಷೇಮಾಭಿವೃದ್ಧಿಯವರು ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ಯಾರ. ಸೊ ಅದಕ್ಕೆ ಒಂದು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಅಂಥೇಳಿ ಅದನ್ನು ಒಂದು ಕಾರ್ಯಕ್ರಮ ಇಟ್ಕೊಂಡ್ರು ಅವರು, ಅದನ್ನು ಯಶಸ್ವಿಯಾಗಿ ಮಾಡ್ಯಾರ. ಸೊ ಅದಕ್ಕೆ ನಮ್ಮೆಲ್ಲ ಜನಕ್ಕೆ ಏನದ ಒಂದು ಅನುಕೂಲ ಅಲ್ಲಿ ಅಂಥೇಳಿ ಒಂದು ಎಲ್ಲ ಜನ ಒಂದು ಸೇರ್ಲಿ ಅಂಥೇಳಿ ಇದೊಂದು ಕಾರ್ಯಕ್ರಮ ಒಳ್ಳೆ ರೀತಿಯಿಂದ ನಡ್ಸ್ಕೊಂಡು ಹೊಂಟ್ರ. ಇದು ಇದೇ ರೀತಿ ಮುಂದುವರಿಲಿ ಅಂಥೇಳಿ ನಾವು ಅನ್ಕೋತೀವಿ.
ನಿಮ್ಮ ಹೆಸರು ಹೇಳಿ.
ಬಸವರಾಜ್ ಬಡದಾಳ್ ಅಂತೇಳಿ, ಇಂಡಿ ತಾಲೂಕು ಮೋಚಿಗಾರ ಸಂಘದ ಅಧ್ಯಕ್ಷ.
ಓಕೆ.